काली काली महाकाली भद्रकाली नमोऽस्तु ते। कुलं च कुलधर्मं च मां च पालय पालय।
ಇರಲಿ, ಸರಿ ಸರಿ.
काली महाकाली भद्रकाली नमोऽस्तु ते। कुलं च कुलधर्मं च मां च पालय पालय।
ಏನು ಮಗಳೇ?
ಒಳ್ಳೆಯದಮ್ಮ ತಾಯಿ.
ಏನು ಮಗನೇ?
ಒಳ್ಳೆಯದು.
ಶು. ಏನು ಮಕ್ಕಳೇ?
ಒಳ್ಳೆಯದಮ್ಮ.
ಶು. ಇನ್ನೇನು ಮಗಳೇ?
ಇನ್ನೆಲ್ಲ ನಿಮ್ಮದೇ ಅಮ್ಮ ತಾಯಿ.
ಶು. ಮಗಳಲ್ಲಿ ಹೇಳು.
ಹ್ಞೂ ಆಯ್ತಮ್ಮ.
ಏನು ಈ ಸ್ಥಾನ ಅಂತ ಹೇಳಿದರೆ
ಆಯ್ತು ಆಯ್ತು, ಗೊತ್ತಾಯ್ತು. ಹ್ಞೂ
ಇಲ್ಲಿಗೆ ಸಂಬಂಧಪಟ್ಟಂತಹ ಒಡೆಯನ ಸನ್ನಿಧಾನಕ್ಕೆ ಏನು ನುಡಿ ಅರ್ಥವಾಯ್ತಲ್ಲ ಮಕ್ಕಳೇ?
ಆಯ್ತಮ್ಮ, ಆಯ್ತಮ್ಮ. ಆಯ್ತು ಆಯ್ತು ಆಯಿತು. ಹ್ಞೂ
ಮಗಳಲ್ಲಿ ಹೇಳುವಂತಹದ್ದು ಏನು ತಿಳಿಯುತ್ತಲ್ಲವೇ?
ಆಯ್ತಮ್ಮ, ಆಯ್ತು.
ಇನ್ನೇನು?
ಅದೆಲ್ಲ ಆಯ್ತು.
ಏನು?
कुलधर्मं च मां च पालय पालय। काली काली महाकाली भद्रकाली नमोऽस्तु ते। कुलं च कुलधर्मं च मां च पालय पालय।
ಏನು ಮಗಳೇ, ಇದನ್ನು ಆ ಮಗಳಿಗೆ ನನ್ನ ಮಗಳ ಕೈಯಾರೆ ಇಂದು ನೆನಪು ಮಾಡಿ ಕಳಿಸಿಕೊಡಬೇಕು.
ಆಯ್ತಮ್ಮ, ಆಯ್ತಮ್ಮ.
ಏನು ಏನು ಮಕ್ಕಳೇ? ಹಾಗೆ ಅದನ್ನು ಎಲ್ಲ ಭಕ್ತರು ಅಂತ ಹೇಳಿದರೆ ತನ್ನ ಕುಟುಂಬಕ್ಕೆ ಸಂಬಂಧಪಟ್ಟ ಮಕ್ಕಳು ಅದನ್ನು ಮುಟ್ಟಿ ಕಳಿಸಿಕೊಡಬೇಕು. ಏನು ಮಕ್ಕಳೇ?
ಆಯ್ತು.
ಇನ್ನೇನು ಮಗಳೇ? ಏನಿಂದ ಆಗುತ್ತಿದೆ ಅಂತ ತಿಳಿದಿದೆಯಾ ಮಗು? ಒಂದು ಸ್ತ್ರೀಯಿಂದ ಆಗುತ್ತಿರುವಂತಹದ್ದು, ಇನ್ನೊಂದು ನಿನ್ನ ಕುಟುಂಬಕ್ಕೆ ಸಂಬಂಧಪಟ್ಟಂತಹದ್ದು ಒಂದು ಹೆಣ್ಣು ಪೇತ ಇದೆ ಅಲ್ಲವೇ ಮಗು?
ನಿಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟದೊಂದು ಹೆಣ್ಣು ಪ್ರೇತ ಇದೆ ಅಂತೆ.
ಕೆಲಸ ಆಗುವ ಹಾಗೆ ನಡೆಸಿಕೊಂಡರಾಯ್ತಲ್ಲವೇ ಮಗು? ಮಗಳಿಂದ ಒಂದು ಗಂಧಪ್ರಸಾದವನ್ನು ತೆಗೆದುಕೊಂಡು ಹೋಗು, ಮುಂದಿದ್ದನ್ನು ನಾನು ನೋಡಿಕೊಳ್ಳುತ್ತೇನೆ ಮಗಳೇ. ಏನು?
ಇನ್ಯಾರಿದ್ದಾರೆ?
ಹ್ಞೂ,
ಹಾಂ, ಇವ್ರು ನಿನ್ನೆ ಇವತ್ತು ನೀನು ಪೂಜೆ ಕೊಡು ಅಂತ ಹೇಳಿ ದುಡ್ಡು ಕೊಟ್ಟೆ ಹೋಯ್ರು.
ಖಂಡಿತವಾಗಿ ಮಗನೇ, ಸಂತೋಷವಾಗಿ ಸ್ವೀಕರಿಸಿಕೊಂಡಿದ್ದೇನೆ. ಹೇಳು ಮಗನೇ.
ಬೇಡ ಅಂತ ಹೇಳಿ.
ಏನು ಮಗುವೇ, ಒಂದು ಸ್ಥಾನದಲ್ಲಿ ಅವಳು ಬಿದ್ದಿದ್ದಾಳಲ್ಲವೇ?
ಅದೆಲ್ಲ ಗೊತ್ತಿಲ್ಲ ಅಮ್ಮ ನಮಗೆ.
ಒಂದು ಪೇತ ಬಾಧೆ ದೇಹದಲ್ಲಿ ಇದೆ ಅಲ್ಲವೇ ಮಗು? ಏನು ಗೋಚಾರ ಶಕ್ತಿಯಲ್ಲಿ ಇದೆ ಅಲ್ಲವೇ ಮಗು?
ಹಾಂ, ಎಷ್ಟು ನಂಗೆ ಗೊತ್ತಿಲ್ಲ ಅಮ್ಮ, ನೀವೇ ಇದು ಮಾಡಿ.
ಇನ್ನೊಂದು ದಿನ ಆ ಮಗುವನ್ನು ಕರೆದುಕೊಂಡು ಈ ಸ್ಥಾನಕ್ಕೆ ಬಾ.
ಹಾಂ, ಆಯ್ತಮ್ಮ.
ಏನು ಅದು ಯಾವುದೇ ಒಂದು ಕೆಟ್ಟ ಶಕ್ತಿ ಇದ್ದರೂ ಅದನ್ನು ಹೊಡೆದೋಡಿಸಿ ನಿನ್ನ ಸೋದರಿಗೆ ಲಗ್ನ ಮಾರ್ಗಕ್ಕೆ ದಾರಿ ಮಾಡಿಕೊಡುತ್ತೇನೆ ಮಗು.
ಆಯ್ತಮ್ಮ, ಆಯ್ತಮ್ಮ,
ಏನು? ಆದರೆ ಇಂದು ಒಂದು ಗಂಧಪ್ರಸಾದವನ್ನು ತೆಗೆದುಕೊಂಡು ಹೋಗು. ಮಗಳು ಯಾವ ತರ ಹೇಳುತ್ತಾಳೆ ಅದೇ ತರ ನಡೆದುಕೋ ಮಗು.
ಆಯ್ತಮ್ಮ, ಆಯ್ತಮ್ಮ, ಆಯ್ತು,
ಏನು ತಿಳಿಯಿತಲ್ಲವೇ? ನಾನು ಅನುಗ್ರಹ ರಕ್ಷಣೆ ನೀಡುತ್ತೇನೆ ಮಗು, ಚಿಂತನೆ ಮಾಡುವಂತಹದ್ದಲ್ಲ.
ಆಯ್ತಮ್ಮ.
ಇನ್ನೇನು ಮಕ್ಕಳೇ? ಜಾಗಕ್ಕೆ ಸಂಬಂಧಪಟ್ಟಂತಹದ್ದಲ್ಲವೇ ಮಗು? ಏನು
ಜಾಗಕ್ಕೆ ಸಂಬಂಧಪಟ್ಟಂತೆ ನೀವು ಮಾತಾಡ್ಬೇಕಂತ ಅಂತಿದ್ದೆ.
ಹಾಂ
ಅಲ್ಲವೇ ಮಗು?
ಹಾಂ
ಜಾಗದಲ್ಲಿಯೇ ಸಮಸ್ಯೆಗಳಲ್ಲವೇ ಇರುವಂತಹ ಜಾಗದಲ್ಲಿ.
ಹ್ಞೂ
ಏನು
ಜಾಗದಲ್ಲಿ ಸಮಸ್ಯೆ ಅಲ್ಲ, ಮತ್ತು ಮನೆಯಲ್ಲಿ ಜಾಗದಲ್ಲಿ ಎಲ್ಲ ಸಮಸ್ಯೆ ಇದೆ ಅಂತ ಅವನಿಗೆ.
ಹಾಂ, ಮತ್ತೆ
ಏನು ಮಗನೇ?
ಹಾಂ
ಇಲ್ಲಿಂದ ಒಂದು ಗಂಧ ಪ್ರಸಾದವನ್ನು ತೆಗೆದುಕೊಂಡು ಹೋಗು. ಏನು ಕೆಲವೊಂದು ಕೆಟ್ಟ ಶಕ್ತಿಗಳು ಆ ಸ್ಥಾನದಲ್ಲಿ ಇದೆಯಲ್ಲವೇ ಮಗು?
ಹಾಂ, ನಮಗೆ ಅಂತ ಗೊತ್ತಿಲ್ಲ ಅದು.
ಅದು ಗೊತ್ತಿಲ್ಲಂತೆ.
ಗೃಹದಲ್ಲಿ ಸ್ಥಿರವಾಗಿ ಯಾರಿದ್ದಾರೆ ಮಗು?
ಮನೆಯಲ್ಲಿ ಯಾರು ಸ್ಥಿರವಾಗಿದ್ದಾರಾ ಅಂತ, ನೆಮ್ಮದಿಯಿಂದ ಯಾರಿಲ್ಲಲ್ಲ, ಇಲ್ಲಂತೆ.
ನೆಮ್ಮದಿ ಇಲ್ಲ. ಇಲ್ಲ.
ಒಬ್ಬರನ್ನು ನೋಡಿದರೆ ಒಬ್ಬರಿಗೆ ಆಗುವುದಿಲ್ಲಲ್ಲವೇ? ಏನು ಉತ್ತರ
ಹೌದು,
ಹೌದು ಹೌದು
ಕೊಡಬೇಕಲ್ಲವೇ?
ಹಾಂ,
ಅಂತೇಳಿ ಸರಿ
ನಾನು
ಹೌದು
ಉತ್ತರ ಕೊಡು, ಕೇಳಿದ್ರೆ ಉತ್ತರ ಕೊಡು.
ಹೇಳುವಂಥದ್ದಲ್ಲ, ನಾನು ಇಟ್ಟ ನುಡಿಗೆ ನಿನ್ನ ಉತ್ತರ ಬೇಕಲ್ಲವೇ ಮಗು?
ಹೌದೌದು ಹೌದು.
ಘರ್ಷಣೆ ಆಗುವಂತಹದ್ದಲ್ಲವೇ ಮಗು?
ಹ್ಞೂ,
ಏನು ಚಿಂತನೆ ಮಾಡಬೇಡ. ಈ ಸ್ಥಾನದಿಂದ ಒಂದು ಗಂಧಪ್ರಸಾದವನ್ನು ಮಗಳಿಂದ ತೆಗೆದುಕೊಂಡು ಹೋಗು. ಮುಂದಿದ್ದನ್ನು ನಾನು ನೋಡಿಕೊಳ್ಳುತ್ತೇನೆ ಮಗನೇ. ಏನು ಚಿಂತನೆ ಮಾಡುವಂತಹದ್ದಲ್ಲ.
ಅವಳಿಲ್ಲಿ ಹೊರಗೆ ಬಂದಾಗ ಒಂದು ಪ್ರಸಾದ ಕೊಡ್ತಾನೆ.
ಇನ್ನೇನು ಮಗು? ಇನ್ನೇನು ಮಕ್ಕಳೇ?
ನಮ್ಮದೊಂದು ಗೃಹ ಮಾರಾಟ ಬಗ್ಗೆ ನಿಮ್ಮಲ್ಲಿ ಪ್ರಶ್ನೆ ಇಟ್ಟು ಹೋಗಿದೆ. ಅದೇ ಥರ ಒಂದು 48 ದಿವಸ ವ್ರತ ಮಾಡಲಿಕ್ಕೆ ಹೇಳಿದರೆ ಮಾಡ್ತಾಯಿದ್ದೀನಿ. ಪಾರ್ಟಿ ಬಂದಿದೆ, ನಮಗೂ ಅವರಿಗೂ ರೇಟ್ ಆಗಿದೆ. ನಮಗೂ ಅವರಿಗೂ.
ಇಂದು ಒಂದು ತೆಗೆದುಕೊಂಡು ಹೋಗು ಗಂಧ ಪ್ರಸಾದವನ್ನು.
ಹ್ಞೂ ಹ್ಞೂ
ಏನು ಯಾವುದೇ ಇದ್ದಿದ್ದರೂ ಅದನ್ನು ಸರಿ ಸಮಾನವಾಗಿ ಮಾಡಿ ಆ ಜಾಗವನ್ನು ಹೋಗುವ ಹಾಗೆ ನಡೆಸಿಕೊಡುತ್ತೇನೆ ಮಗು.
ಸರಿ ಸರಿ
ಏನು ಚಿಂತನೆ ಮಾಡುವಂತಹದ್ದಲ್ಲ ಮಗು.
ಸರಿ ಸರಿ.
ಏನು ತಿಳಿಯಿತಲ್ಲವೇ?
ಹಾಂ,
ನೀನು ಮಗಳೇ ಸ್ಥಾನ ಸೇರುವಂತಹದ್ದಲ್ಲವೇ?
ಹೌದೌದು.
ಏನು ಮಕ್ಕಳೇ, ನನ್ನ ಮಕ್ಕಳಿಂದ ಏನು ಉತ್ತರ ಇಲ್ಲಲ್ಲವೇ?
ಮಕ್ಕಳೆಲ್ಲ ಹಿಂದಿದ್ದೇ ಇದ್ದೀರ.
ಏನು ಮಕ್ಕಳೇ ಚಿಂತನೆ ಮಾಡುವಂತಹದ್ದಲ್ಲ. ಏನು ತಿಳಿಯಿತಲ್ಲವೇ? ಏನು ಮಗನೇ, ಬಾ ಮುಂದೆ. ಮಾತು ಕೊಟ್ಟು ಕೊಡುವುದು ಅಷ್ಟು ಸುಲಭವಲ್ಲ. ಆಮೇಲೆ ಮೆಟ್ಟೆ ನಿಂತರೆ ಏನು ಮಾಡುತ್ತೀಯ?
ಬಾಯಾರಿ.
ಹೊರಗಿನಿಂದ ಯಾರನ್ನೇ ಆದರೂ ಗೆಳೆತನ ಮಾಡಿಕೊಳ್ಳುವ ಹಾಗೆ ಇಲ್ಲ.
ಆಯ್ತಮ್ಮ.
ಏನೇ ಇದ್ದರೂ ಈ ಸ್ಥಾನದಲ್ಲಿ ನನ್ನ ಮಗಳ ಒಂದೇ ಅಷ್ಟೇ.
महाकाली भद्रकाली नमोऽस्तु ते। कुलं च कुलधर्मं च मां च पालय पालय।
काली काली महाकाली कुलं च कुलधर्मं च मां च पालय पालय। काली काली महाकाली भद्रकाली नमोऽस्तु ते। कुलं च कुलधर्मं च मां च पालय पालय।